ಅಂತ ಜವಾಬ್ದಾರಿ ಒಬ್ಬ ಜನಪ್ರತಿನಿಧಿಯಾಗಿ ನಮ್ಮ ನಮ್ಮೆಲ್ಲರ ಮೇಲೆ ಇರ್ತದೆ. ಅವತ್ತು ಯಾವುದೇ ಹಂತ ಇರ್ಬೋದು, ಒಂದು ಗ್ರಾಮ ಪಂಚಾಯತಿ ಸದಸ್ಯ ಇರ್ಬೋದು, ಇಲ್ಲ ಒಂದು ಪ್ರಧಾನಮಂತ್ರಿಯ ಸ್ಥಾನದಲ್ಲಿ ಕೂತಿರ್ತಕ್ಕಂಥವ್ರಿಗಾದ್ರೂ ಇರ್ಬೋದು. ನಾವು ಯಾವುದೇ ಜಾತಿಯನ್ನ ಬೇರೆ ರೀತಿಯಲ್ಲಿ ನೋಡ್ತಕ್ಕಂಥದ್ದಾಗ್ಬೋದು, ಬೇರೆ ರೀತಿ ಅವರ ಬಗ್ಗೆ ಮಾತಾಡುವಂಥದ್ದಾಗ್ಬೋದು, ನಾವ್ ಯಾರು ಮಾಡಕ್ ಹೋಗೋದಿಲ್ಲ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಬಹಳ ನೋವಾಗುತ್ತೆ ನನಗೆ. ಇವತ್ತು ನಾವೆಷ್ಟು ದೊಡ್ಡ ಮಟ್ಟದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ, ವಾಲ್ಮೀಕಿ ಮಹರ್ಷಿ ಅವರ ಭವನ, ಇನ್ನ ಈ ರೀತಿ ಎಲ್ಲಾ ಜನಾಂಗಗಳಿಗೂ ಜಾಗ ಕೊಡಬೇಕು ಅಂತಕ್ಕಂಥ ಚಿಂತನೆ ಮಾಡಿಕೊಂಡು ಇಷ್ಟೆಲ್ಲ ಕನಸುಗಳನ್ನ ಕಟ್ಕೊಂಡಿದ್ರೆ, ಇವತ್ತು ಯಾರ್ಯಾರೋ ಇವತ್ತು ಬಂದು ನಮ್ಮ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಇವತ್ತು ಮಾತಾಡುವಂಥದ್ದು. ಇವತ್ತು ನಾನು ಕೋನಪ್ಪ ರೆಡ್ಡಿ ಅವ್ರಿಗೆ ಹೇಳ್ತಾ ಇದ್ದೆ, ಕೆಲವರು ಕೆಲವರು ಇದೆ ಇದ್ದಾರೆ ಇವತ್ತು ಸಮಾಜದಲ್ಲಿ, ಕೆಲವರು ಇದ್ದಾರೆ, ಎಲ್ಲರೂ ಆ ರೀತಿ ಇಲ್ಲ. ಕೆಲವರು ಕೆಲವು ಅವಕಾಶಗಳನ್ನ ದುರುಪಯೋಗ ಮಾಡ್ಕೊಳ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಕೆಲವು ಏನು ಅವರಿಗೆ ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ ಇದನ್ನ ದುರ್ಬಳಕೆ ಮಾಡಿಕೊಂಡು ಮತ್ತೊಬ್ಬರ ಮೇಲೆ ದೌರ್ಜನ್ಯ ಮಾಡುವಂಥದ್ದು, ಮತ್ತೊಂದು ರೀತಿಯಲ್ಲಿ ಹೇಳುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಸಹಜವಾಗಿ ಇವತ್ತು ತೊಂದರೆ ಆಗ್ತಕ್ಕ ಆದಂತವರು ಒಟ್ಟಿಗೆ ಸೇರಿ ಎಲ್ಲ ಅವರ ಒಂದು ಜನಾಂಗ ಅಥವಾ ಅವರು ಎಲ್ಲರ ಸರ್ವ ಜನರ ರಕ್ಷಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಒಂದು ಮನವಿ ಕೊಡುವಂಥದ್ದಾಗ್ಬೋದು, ಒಂದು ಹೋರಾಟ ಮಾಡುವಂಥದ್ದಾಗ್ಬೋದು ಮಾಡ್ತಾರೆ. ಅದು ತಪ್ಪು ಅಂತ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಇವತ್ತು ಹಲವಾರು ವಿಚಾರದಲ್ಲಿ ಇವತ್ತು ನನ್ನ ವಿರುದ್ಧವಾಗಿ ನನ್ನ ಬಗ್ಗೆ ಮತ್ತೊಂದು ಬಗ್ಗೆ ಮಾತಾಡಿರ್ಬೋದು. ಆದ್ರೆ ಇವತ್ತು ಒಟ್ಟಾರೆಯಾಗಿ ಇವತ್ತು ಸಮಾಜದಲ್ಲಿ ಶಾಂತ ಶಾಂತಿ ಇರಬೇಕು, ಸೌಹಾರ್ದತೆ ಇರಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಇಚ್ಛೆ. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಕೆಲವರು ಇಲ್ಲ ಸಲ್ಲದ ದೂರುಗಳನ್ನ ಕೊಡ್ತಾರೆ. ಕೆಲವು ಘಟನೆಗಳಾಗಿರ್ತಕ್ಕಂಥದ್ರ ಬಗ್ಗೆ ಇವತ್ತು ಪೊಲೀಸ್ ಇಲಾಖೆಗೆ ದೂರು ಕೊಡ್ತಾರೆ. ನಾನು ಕೆಲವು ಘಟನೆಗಳಿಗೆ ನಾನೇ ಕುಮ್ಮಕ್ಕು, ನನ್ನ ಹಿಂದೆ ಕೋನಪ್ಪ ರೆಡ್ಡಿ ಇದ್ದಾರೆ, ಇನ್ನೊಬ್ರು ಇದ್ದಾರೆ, ಮತ್ತೊಬ್ರು ಇದ್ದಾರೆ, ಇಲ್ಲಿ ಯಾರ್ಯಾರು ಎಲ್ಲರೂ ಇದ್ದಾರೆ ಅಂತೇಳಿ ದೊಡ್ಡ ಮಟ್ಟದಲ್ಲಿ ಹೋಗಿ ದೂರು ಕೊಡುವಂತ ಕೆಲಸಗಳನ್ನ ಮಾಡ್ತಾರೆ. ಎಲ್ಲಾ ಜಾತಿ ಜನಾಂಗದವ್ರ ಜೊತೆ ಸಹಬಾಳ್ವೆಯಿಂದ ನೀವು ಇದ್ರೆ ಬಹುಶಃ ಯಾರೋ ನಿಮ್ಮ ಮೇಲೆ ಪ್ರತಿಭಟನೆ ಮಾಡುವಂತದ್ದಾಗ್ಬೋದು, ನಿಮ್ಮ ಬಗ್ಗೆ ದೂರು ಕೊಡುವಂತದ್ದಾಗ್ಬೋದು ಉದ್ಭವ ಆಗಲ್ಲ. ನೀವು ಅದನ್ನ ಅರ್ಥ ಮಾಡ್ಕೋಬೇಕು. ಇವತ್ತು ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿ ನಾನು ಇದ್ದೇನೆ, ನೀವು ನನ್ನ ಹೆಸರಲ್ಲಿ ಕೊಟ್ಬಿಟ್ರೆ ಏನೋ ನಿಮ್ಗೆ ಪ್ರಚಾರ ಸಿಗತ್ತೆ ಅಂತಕ್ಕಂಥ ಭಾವನೆ ಅದು ಬಹಳ ತಪ್ಪಾಗತ್ತೆ. ಆ ರೀತಿ ಮಾಡುವಂಥದ್ದು ಒಳ್ಳೇದಲ್ಲ. ಇನ್ನಾದ್ರೂ ಎಲ್ಲರೊಟ್ಟಿಗೆ ಅನ್ಯೋನ್ಯವಾಗಿ ಎಲ್ಲರನ್ನೂ ನಾವು ಒಟ್ಟಿಗೆ ಕರ್ಕೊಂಡು ಹೋಗ್ತಕ್ಕಂಥ ನಿಟ್ಟಿನಲ್ಲಿ ತಾವೆಲ್ಲ ಯೋಚನೆ ಮಾಡ್ಬೇಕಾಗತ್ತೆ. ದಯವಿಟ್ಟು ಸಮಾಜದಲ್ಲಿ ಅಶಾಂತಿಯನ್ನ ಮೂಡಿಸ್ತಕ್ಕಂಥ ಕೆಲಸ ಮಾಡಬೇಡಿ. ಇವತ್ತು ನಾವೆಲ್ಲರೂ ಅಣ್ಣ ತಮ್ಮಂದ್ರಾಗಿ ಇವತ್ತು ನಾವೆಲ್ಲರೂ ಇವತ್ತು ಚಿಂತಾಮಣಿಯನ್ನ ಒಂದು ಅಭಿವೃದ್ಧಿ ಪಥದತ್ತ ಕೊಂಡೊಯ್ತಕ್ಕಂಥದಕ್ಕೆ ನಾವೆಲ್ಲರೂ ಜೊತೆಗೂಡಿಸಿ ನಾವೆಲ್ಲ ಜೊತೆಯಾಗಿ ಹೋಗ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಪ್ರತಿನಿತ್ಯ ಏನೋ ಒಂದು ರೀತಿಯ ಒಂದು ಹೇಳಿಕೆಗಳನ್ನ ಕೊಡ್ತಕ್ಕಂಥದ್ದು, ಏನೋ ಒಂದು ಸಮಾಜದಲ್ಲಿ ಅಶಾಂತಿಯನ್ನ ಸೃಷ್ಟಿ ಮಾಡ್ತಕ್ಕಂಥ ಕೆಲವು ಕುಚೇಷ್ಟೆಗಳನ್ನ ಮಾಡ್ತಕ್ಕಂಥ ಕೆಲವು ನಾಯಕರು ರಾಜಕೀಯವಾಗಿ ಅವ್ರಿಗೆ ತೊಂದರೆ ಆಗಿದೆ. ಅದು ರಾಜಕೀಯವಾಗಿ ತೊಂದರೆ ಆಗಿರ್ತಕ್ಕಂಥದ್ದನ್ನ ರಾಜಕಾರಣ ರಾಜಕಾರಣದಲ್ಲಿ ನೀವು ಮತ್ತೆ ಜನರೊಟ್ಟಿಗಿದ್ದು ನೀವು ವಿಶ್ವಾಸವನ್ನು ಗಳಿಸಿ ಮುಂದೆ ಬನ್ನಿ, ನಾವು ಯಾವ್ದು ನಮ್ಗೆ ಯಾವ್ದು ಅಭ್ಯಂತರ ಇಲ್ಲ. ಆದ್ರೆ ಸಮಾಜದಲ್ಲಿ ಅಶಾಂತಿಯನ್ನ ಮೂಡಿಸ್ತಕ್ಕಂಥ, ಹಿಂದೆಯಿಂದ ಅಮಾಯಕರನ್ನ ಬಳಸ್ಕೊಂಡು ಅದನ್ನ ದುರುಪಯೋಗ ಮಾಡ್ತಕ್ಕಂಥ ಕೆಲಸಗಳು ಮಾಡಬಾರ್ದು ಅಂತಕ್ಕಂಥ ಮನವಿಯನ್ನ ನಾನು ಈ ಸಂದರ್ಭದಲ್ಲಿ ಈ ವೇದಿಕೆ ಮುಖಾಂತರ ಮಾಡ್ತಾ ನಾನು ಇವತ್ತು.